ಕಾಕ ಫೋನ್ ನಂದದ ಅಂದ್ರೆ ಮತ್ತೆ ಡೆಲಿಟ್ ಮಾಡ್ಬೇಕು ಅವನ.
ಹೊಂಟಿದ್ರಿ ಹಳೆ ಕಮಿಟಿ ಯಾವಾಗ ಕಮಿಟಿ ಮಾಡವ್ರ? ಮತ್ತು ಇಂಥದ್ದು ಅನ್ಯಾಯ ಆದಂಥ ಮಹಿಳೆಯರಿಗೆ ನ್ಯಾಯ ಯಾವಾಗ ಸಿಗುದು? ಯಾರ ಮನೆಗೆ ಹೋಗ್ಬೇಕು ನಾವು? ಯಾರ ಬಾಗಿಲಿಗೆ ಹೋಗ್ಬೇಕು? ಇದು ನೀವು ಏನು ಕ್ರಮ ತಗೋತೀರಿ? ನಿಮ್ಮದು ಎರಡು ವರ್ಷ ಆತ, ಅದು ಅವಧಿ ಮುಗಿದ ಇಲ್ಲಿವರೆಗೂ ನೀವು ಅದನ್ನು ದೌರ್ಜನ್ಯ ಕಮಿಟಿ ಮಾಡಿಲ್ಲ. ಈ ನೊಂದಂಥ ಮಹಿಳೆ ಹೆಣ್ಮಗಳು
ಈ ಎಸ್ ಸಿ ಎಸ್ ಟಿ ಇನ್ನೊಂದು ನಡೀತೈತಲ್ಲ ನಮ್ದು ದೌರ್ಜನ್ಯ ಕಮಿಟಿ ಪ್ರತಿ ಮೂರ್ ತಿಂಗಳಿಗೊಮ್ಮೆ ರುದ್ರಪ್ಪ ಅವ್ರಿಗೆ ಗೊತ್ತೈತಲ್ಲ.
ನೀವು ನಮ್ಮನ್ನು ಕರೆಸಿರೋದಿಲ್ಲ ಅಲ್ರಿ
ಅವ್ರಿಗೆ ಗೊತ್ತಲ್ಲ.
ಮೇಡಮ್, ಅದು ಅದು ಅಲ್ಲಿ ತಹಸೀಲ್ದಾರ್ ಮಟ್ಟದಲ್ಲಿ ಅದನ್ನ ಹೇಳ್ತಾರೆ.
ಹಾಂ,
ಏ ನನ್ನ ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಆಗುತ್ತಲ್ರಿ.
ನಿಮ್ಮಲ್ಲಿ ಯಾರನ್ನ ಕರೆದಿರಿ ನೀವು? ಇಲ್ಲಿವರೆಗೂ ಯಾರನ್ನ ಕರೆದಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಅದ.
ನಿಮ್ಮ ಇವ್ರು ಬರ್ತಾರಲ್ಲ, ಅಧ್ಯಕ್ಷರು ಬರ್ತಾರೆ.
ಮಾಜಿ ಬ್ಯಾಡ್ರಿ ಮೇಡಮ್, ಮಾಜಿ.
ನೀವ್ ನೀವ್ ಅಲ್ಲ, ನೀವ್ ಹೇಳೋದು ಕಮಿಟಿ ಅದು ಬೇರೆ ರೀ, ನೀವ್ ಹೇಳೋ ಕಮಿಟಿ ಬೇರೆ.
ಹಾಂ ಹ್ಞೂ ರೀ, ನೀವು ಒಂದು ದಿನ ನಮ್ಮನ್ನು ಕರೆದಿಲ್ಲ. ಈಗ ನಾವೇನಂತವ್ರಿ ನಿಮ್ಗೆ ರಿಕ್ವೆಸ್ಟ್ ರೀ, ಈಗ ಇಂಥ ಹೆಣ್ಮಗಳಿಗೆ ನೀವು ಒಬ್ಬರು ಎ ಸಿ ಆಗಿ ಇವ್ರ ಇವ್ರ ಸಮಸ್ಯೆಗಳು ನೀವು ಬಗೆಹರಿಸ್ರಿ ಅಂದ್ರೆ ನಮ್ಗೆ ಹೋರಾಟ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ.
ಈಗ.
ಜಾಗೃತಿ ಮೂಡಿಸುವಂಥದ್ದು ನಿಮ್ಮ ಎಲ್ಲರೂ ಜವಾಬ್ದಾರಿ ಒಬ್ಬರ ಅಧಿಕಾರಿ ಆಗಿ. ಆ ಹೆಣ್ಮಗಳಿದ್ದಂತ ಆಕಿ ನಾ ಎ ಸಿ ಅದನು, ನಾ ಡಿ ಸಿ ಅದನು, ನೀ ನಾನು ಏನು ಮಾಡ್ತಿ, ನಾನು ಏನೂ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಒಬ್ರು ನೌಕರಸ್ಥರು ಒಬ್ಬ ಹೆಣ್ಮಗಳನ್ನ ಬರ್ರಿ ಅವ್ರ ಮೇಲೆ ಅರೆಸ್ಟ್ ಮಾಡೋದಿಲ್ಲ. ಇವೆಲ್ಲ ಸಮಸ್ಯೆ ತಾವು ತಮ್ಮ ಮುಂದೆ ಹೇಳ್ಬೇಕು. ತಾವು ಕೆಲಸದ ಮೇಲೆ ಬಿಜಿ ಇರ್ತೀರಿ ಮೇಡಮ್, ನಾವು ನಿಮ್ಗೆ ಪ್ರೆಷರ್ ಹಾಕಬಾರ್ದು. ಇಂಥ ಸಂದರ್ಭದಾಗ ನಾವು ಹೇಳ್ತಿರ್ತೇವೆ, ಮತ್ತೆ ಇನ್ನು ಆರು ತಿಂಗಳು ನಿಮ್ಮ ಕಡೆನೂ ಬರೋದಿಲ್ಲ. ಇಲ್ಲ, ನಿಜವಾಗಿ ನಾವು ಹೋರಾಟಗಾರರು ಮಾಡ್ತಿರ್ತೇವೆ, ನೀವು ನಮಗೆ ಸಹಕಾರ ಕೊಡಬೇಕು, ನಮ್ಮ ದಲಿತ ಮಹಿಳೆಯರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹ್ಞೂ, ಇದು ಮನವಿ ರೀ, ಕೊಡ್ತೀವಿ.
ಮೇಡಮ್ ರೀ, ನೀವು ಇಲ್ಲಿ ಬರ್ರಿ ನಡುವ್ರಿ.
ಒಂದು ಆ, ಅಂಬೇಡ್ಕರ್ ಧ್ವನಿ ಸಂಘಟನೆಯಿಂದ ಆ, ಸುರೇಶ್ ರಾಯಪ್ಪಗಳವರ ನೇತೃತ್ವದಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅಂದ್ರೆ ಸುಮಾರು ದಿನಗಳಿಂದ ಏನು ಬೈಲಹೊಂಗಲದಲ್ಲಿ ಒಂದು ಶ್ರೀಮಂತ ಮನೆತನದಲ್ಲಿ ಕೆಲಸ ಮಾಡುವಂತ ಒಬ್ಬ ಎಸ್ ಸಿ ಮಹಿಳೆ, ಕೊರವ ಮಹಿಳೆಯನ್ನ ಅವ್ಯಾಚ್ಯ ಶಬ್ದಗಳಿಂದ ಬೈದು, ಆ ಬೈಯುವುದಲ್ಲದೆ ಅವಳನ್ನು ಮ- ಎಳೆದಾಡಿದ್ದು ಕೂಡ ಆ, ಕಂಡು ಬಂದಿದೆ. ಹಾಗಾಗಿ ಇವತ್ತು ಬೈಲಹೊಂಗಲದಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಏಕ ಏನು ಕಾರಣ ಅಂತಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿದೆ.
ಹಾಂ.
ಇಲ್ಲಿ ಎಫ್ ಐ ಆರ್ ಆದ್ರೂ ಕೂಡ ಪೊಲೀಸ್ ಇಲಾಖೆ ಯಾಕೆ ಇವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು, ಯಾಕೆ ದೊಡ್ಡವರನ್ನ ಅಥವಾ ಏನಾದರೂ ಇವರಿಗೆ ಅವ್ರ ಕಡೆಯಿಂದ ಏನಾದರೂ ಇದೆ ಎನ್ನುವುದು ಅನ್ನೋದು ನಮಗೆ ಒಂದು ಅನುಮಾನ ಆಗಿದೆ. ಏನಪ್ಪಾ ಅಂತಂದ್ರೆ ಆ, ಪ್ರತಿ ಸಲನೂ ನಾವು ನೋಡ್ತೇವೆ, ಈ ದಲಿತರ ಕೇಸ್ಗಳು ಬಂದಾಗ ಒಂದು ತರ ಆ, ದೂರಿಟ್ಟ ದಲಿತರನ್ನೇ ಅಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳನ್ನೇ ನಮ್ಮವರನ್ನೇ ಅಲ್ಲಿ ಆ, ಬಿಟ್ಟು ಆ, ಒಂದು ರಾಜಿ ಮಾಡುವಂತ ಒಂದು ಉದ್ದೇಶ ಇದೆ. ಹಂಗಾಗಿ ಆ, ನಾವು ನಮ್ಮ ಆ, ಏನು ರಾಜ್ಯಾಧ್ಯಕ್ಷರಂತ ಸುರೇಶನ ರಾಯಪೋಳ್ ಅವರ ನೇತೃತ್ವದಲ್ಲಿ ಈ ಮನವಿಯನ್ನ ಮಾಡಿಕೊಂಡ್ರು ಕೂಡ ಇದು ಕ್ರಮ ಆಗಿಲ್ಲ ಅಂತಂದ್ರೆ ದೊಡ್ಡವನ್ನ ಕಂಡ್ರೆ ಭಯ ಇವರಿಗೆ.
ಕಾನೂನುಗಳೇನು ಆ, ಗೊತ್ತಿಲ್ಲ ಅಂತೇಳಿ ಈ ತರ ಮಾಡಿದಾರೋ ಏನು ಅರ್ಥ ಆಗ್ತಾ ಇಲ್ಲ ನಮಗೆ. ಈ ಒಂದು ಮಹಿಳೆ, ಎಸ್ ಸಿ ಮಹಿಳೆ, ಕೊರವ ಮಹಿಳೆ, ಆ ಅವ್ಯಾಚ ಶಬ್ದಗಳಿಂದ ಬೈದಿದ್ದಾಳೆ ಆ ಹೆಣ್ಮಗಳು. ಅವರು ಇಡೀ ಹೆಣ್ಮಗಳನ್ನ ಎಳೆದಾಡಿದ್ದಾರೆ. ಬಟ್ ಅಟ್ ಆದ್ರೂ ಕೂಡ ಆ ಫಿರ್ಯಾದಿ ಐದ್ರು ಕೂಡ ಪೊಲೀಸ್ ಸ್ಟೇಷನ್ ಬಂದು ಹೇಳಿಕೆಯನ್ನು ಕೊಟ್ಟರು ಕೂಡ ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಈ ದಲಿತರು ಈ ಆ, ಏನು ಎಲ್ಲಿ ಹೋಗ್ಬೇಕು, ಯಾರನ್ನ ನ್ಯಾಯ ಕೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಬಂಧುಗಳೇ, ಈ ಏನು ಈ ಪ್ರತಿಭಟನೆಯನ್ನ ಇಲ್ಲೇ ಬಂದು ಇವತ್ತನೇ ಅರೆಸ್ಟ್ ಆಗ್ಬೇಕು. ಅರೆಸ್ಟ್ ಆಗುವವರೆಗೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿತೈತೆ ಅನ್ನುವಂತ ಮಾತನ್ನ ನಾನು ಹೇಳ್ತೀನಿ.
ಅಂಬೇಡ್ಕರ್ ಅವರನ್ನ ಮನದಲ್ಲಿ ನೆನೆಯುತ್ತಾ ಇವತ್ತಿನ ದಿನ ನಾವು ಯಾಕೆ ಹೋರಾಟ ಮಾಡ್ತಿದ್ದೇವೆ, ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ ಅನ್ನೋದು ಪೂರ್ಣ ವಿವರಣೆ ನಾ ಈ ಸಂದರ್ಭದಲ್ಲಿ ಕೊಡಾಕ ಇಚ್ಛೆ ಪಡ್ತೇನೆ. ನಾ ಯಾ ಏನು ಏನಾಗೈತೆ ಅಂದ್ರೆ ಸಂದರ್ಭದಲ್ಲಿ ಒಬ್ಬಾಕಿ ಎಸ್ ಸಿ ಮಹಿಳೆ, ಆ ಹೆಣ್ಮಗಳು ನಾ ಎ ಸಿ ಇದನು, ನಾ ಡಿ ಸಿ ಇದನು, ದೊಡ್ಡ ಅಧಿಕಾರಿ ಇದನು, ನೀ ಏನಾದ್ರೂ ಕಂಪ್ಲೇಂಟ್ ಕೊಟ್ಟೆ ಅಂದ್ರ ನಿನ್ನ ಹತ್ಯೆ ಮಾಡ್ತಾನು, ನಿನ್ನ ಈ ಊರ ಬಿಡಿಸ್ತಾನಂತ ಆ ಹೆಣ್ಮಗಳು ಭಯ ಭಯ ಹುಟ್ಟಿಸಿದಾಳು. ಆ ಭಯ ಹುಟ್ಟಿದ ಕೂಡಲೇ ಆ ಹೆಣ್ಮಗಳು ತನಗೇನೋ ಗೊತ್ತಾಗದನ ಈ ರೀತಿ ಆಗೈತೆ ಅಂತೇಳಿ ತನ್ನ ತನ್ನ ಮಗನಿಗೆ ಹೇಳಿದಾಗ ಆ ಮಗ ನಮ್ ಕಡೆ ನಮ್ ನನ್ನ ಕಚೇರಿಗೆ ಬಂದ, ನನ್ನ ಆಫೀಸ್ಗೆ. ನನ್ನ ಆಫೀಸ್ ಬಂದಾಗ ಈ ರೀತಿ ಆಗಿ ನಾನ ಖುದ್ದಾಗಿ ಅವ್ರ ಮನೆಗೆ. ಆದ್ರ ಇದು ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಾಗದಂತ ಘಟನೆ. ಒಬ್ಬ ಬಡವ ಹೆಣ್ಮಗಳು ಮತ್ತ ಒಬ್ಬ ಪಿ ಸಿ ಅದಾಳ ಇಲ್ಲಿ ನಮ್ಮ ಬೈಲಹೊಂಗಲ ಸ್ಟೇಷನ್ದಾಗ. ಪಾಪ ಸಂಪೂರ್ಣ ಆಕಿಗೆ ಬೆಂಬಲ ಅದಾಳ ಕಾಣ್ತೈತೆ ಆಕಿ. ಆ ಹೆಣ್ಮಗಳು ನಾವು ಕಂಪ್ಲೇಂಟ್ ಕೊಡಾಗ ಹೆಣ್ಮಗಳು ಕರ್ಕೊಂಡೋದಾಗ ಏನ್ ಹೇಳ್ತಾಳಂದ್ರ, ನೀ ಆಕಿನ್ ನೋಡಿದ್ದಿ, ನೀ ಹೋಗಿದ್ದಿ, ಅವ್ರ ಮನ್ಯಾಗ ಅದಾಳ ಚೌಕಾಶಿ ಮಾಡ್ತಾಳಂದ್ರ, ನಮ್ ಬೈಲಹೊಂಗಲ ಇದ್ದಂತ ಒಬ್ಬ ಪಿ ಸಿಗೆ ಆಕಿ ಬಗ್ಗೆ ಸಂಪೂರ್ಣ ಮಾಹಿತಿ ಇತ್ತಂದ್ರ ನಾವ್ ಏನ್ ಮಾಡ್ತೇವೆ ಎಲ್ಲಾ ಮಾಹಿತಿ ಆಕಿ ಕೊಡತ್ತಾಳ ಅನ್ನೋದು ನಮ್ಗೊಂದ್ ಕಲ್ಪನೆ ಬಂದೈತಿ. ನಾವೊಂದ್ ಎಫ್ ಆರ್ ಮಾಡಕ್ ಹೋದಾಗ ಮೇಲ್ ಅಧಿಕಾರಿ ಇದ್ದಂತ ಸಿ ಪಿ ಐ ಸಾಹೇಬ್ರು ನಮ್ಗೊಂದ್ ಮ- ಮರ್ಯಾದೆ ಕೊಟ್ಟು S D Y S P ಸಾಹೇಬ್ರಿಗೆ ಅವ್ರಿಗೆ ಅದನ್ನ ವಾಟ್ಸಾಪ್ ಮಾಡಿ ಎಫ್ ಆರ್ ಮಾಡಾಕ ಯಾವ್ದೋ ಅಡಚಣೆ ಮಾಡ್ಲಿಲ್ಲ ನಮ್ ಸಿ ಪಿ ಐ ಸಾಹೇಬ್ರ ಬೈಲಹೊಂಗಲ. ಒಬ್ಬ ಮಹಿಳೆ ಹೆಣ್ಮಗಳ, ಆಕಿಗೆ ಆ ಹೆಣ್ಮಗಳ ಗಂಗಾ ಅನ್ನೋ ಹೆಣ್ಮಗಳ ತರ್ಪಿ ಅದಾಳ. ನೀ ಯಾವಾಗ ಹೋಗಿದ್ದಿ, ಆಕಿ ಎಷ್ಟು ದಿವ್ಸ ಅದಾಳು, ಏನ್ ಅದಾಳು, ಆಕಿ ನೋಡಿದಿ ಅಂತ ಕೇಳ್ತಾಳ. ಅಂದ್ರ ಈ ಹೆಣ್ಮಗಳಿಗೆ ಸಂಪೂರ್ಣ ಆಕಿಗೆ ಬೆಂಬಲ ಐತಿ ಗಂಗಾ ಅನ್ನೋ ಆರೋಪಿಗೆ, ಆಕಿ ದೊಡ್ಡ ಅಧಿಕಾರಿ ಅದಾಳಂತ ಆ ಅಧಿಕಾರಿನ ಅರೆಸ್ಟ್ ಮಾಡಕ್ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರು ಹಿಂದೆ ಹಾಕಾತಾರ ಅಂತ ನನ್ಗೊಂದ್ ಕಲ್ಪನೆ. ಯಾಕ ಒಂದ್ ಕಲ್ಪನೆ ಅಂದ್ರ, ಇಪ್ಪತ್ತೊಂಬತ್ತನೇ ತಾರೀಕ್ ಕಂಪ್ಲೇಂಟ್ ಕೊಟ್ಟಿದ್ದ ನಾವು. ಇಪ್ಪತ್ತೊಂಬತ್ತನೇ ತಾರೀಕ್ ಕಂಪ್ಲೇಂಟ್ ಕೊಟ್ಟದ್ ಕೊಟ್ರು ಕೂಡ ಇವ್ರು ಯಾವಾಗ ಇನ್ಕ್ವೈರಿ ಕರ್ದಾರಲ್ಲ ಎಲ್ಲದಕ್ಕೂ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದನ್ನ. ಸಂಪೂರ್ಣ ಇಲಾಖೆಗೆ ಸ- ಒಂದ್ ಬೆಂಬಲ ಕೊಟ್ಟಿದ್ದ ನಾವು. ಆದ್ರೂ ಕೂಡ ಇಲ್ಲಿವರೆಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರ ಇದ್ರ ಉದ್ದೇಶ ಏನ? ಆಕೆ ಒಬ್ಬ ಒಂದು ಶ್ರೀಮಂತ ಕುಟುಂಬದ ಹೆಣ್ಮಗಳು ಸೊಸಿ ಅನ್ನೋದಕ್ಕೋಸ್ಕರನೋ, ಅಥವಾ ಇದೇನ ಕೊರವ ಸಮಾಜದ ಹೆಣ್ಮಗಳ ಈಕಿ ಯಾರೋ ಬೆಂಬಲಿಲ್ಲ, ಈಕಿ ಯಾರೋ ಮ- ಇದಿಲ್ಲ, ಇದು ಹಂಗ ಒದರ್ಕೊಂತ ಹೋಗ್ತೈತಿ, ನಾಳೆ ಅಲ್ಲಿಂದ ಅಲ್ಲಿ ಕೂಡ ರಾಜಿ ಮಾಡೋಣ ಅನ್ನೋ ಒಂದು ಕಲ್ಪನೆ ಐತು. ಯಾವತ್ತಿದ್ರು ಒಬ್ಬ ಹೆಣ್ಮಗಳಿಗೆ ಒಂದು ಗೌರವ ಕೊಡ್ಬೇಕು. ಯಾವ್ದೋ ಜಾತಿ ಹೆಣ್ಮಗಳಾಗ್ಲಿ, ಒಂದು ವರ್ಗಕ್ಕೆ ಸೀಮಿತವಾಗ್ಲಿ, ತಳ ಸಮಾಜದ ಹೆಣ್ಮಗಳಂತ ಹೇಳಿ ಬೇಕಾಬಿಟ್ಟಿ ಆಕಿನ ಅವ್ರ ಮನ್ಯಾಗ ಎಳ್ದಾಡಿ ಎಲ್ಲಾ ಮಾಡಿ ಮನಿನ ಕೀಲಿ ಹಾಕೊಂಡು ಹೋಗಿದಾರ ಅವ್ರು.
ಆ ಮನಿ ಕೀಲಿ ಹಾಕೊಂಡದ್ ನಾವು ಅದನ್ನ ಗುದ್ದಾಡಿ ತಗೊಂಡ್ ಈ ಪೊಲೀಸ್ ಇಲಾಖೆಯವ್ರು ಸಪೋರ್ಟ್ ಮಾಡಿ ಚಾವಿ ತರಿಸಿ ಒಳಗಡೆ ಕಳಿಸಿದವು. ಇವನ್ನೆಲ್ಲ ನಾವ್ ಯಾಕೆ ಮಾಡತ್ತವು? ಸಂಘಟನೆ ಯಾವ್ದಕ್ಕೋಸ್ಕರ? ಒಬ್ಬ ಮಹಿಳೆಗೆ ಅನ್ಯಾಯ ಆಗೈತೆ ಅಂದ್ರೆ ಮುಚ್ಕೊಂಡ್ ಕುಂಡ್ರು ನಾವ, ಅಥವಾ ರಾಜ ಅವ್ರ ಕಡೆ ಏನಾರ ರೊಕ್ಕ ಪಕ್ಕ ತಗೊಂಡ್ ಕುಂಡ್ರನೇನ? ಅದರ ಅವಶ್ಯಕತೆ ನಮ್ಮ ಸಂಘಟನೆಗಿಲ್ಲ. ನಾವ್ ಇವತ್ತುವರೆಗೂ ಯಾರೋ ಕೈಗೆ ಚಾಚುವಂತ ಕೆಲಸ ಮಾಡಿಲ್ಲ. ಇದ್ದಷ್ಟಾಗ ನಮ್ಮ ಸಂಘಟನೆ ಗಟ್ಟಿ ಐತಿ, ನಮ್ಮ ಮುಖಂಡರು ಗಟ್ಟಿ ಅದಾರು, ಎಲ್ಲಾ ಗಟ್ಟಿ ಅದು. ಒಂದ್ ವೇಳೆ ಏನ ಎಚ್ಚರಿಕೆ ಪೊಲೀಸ್ ಇಲಾಖೆ ಬಗ್ಗೆ ಆರೋಪ ಮಾಡತ್ತಿಲ್ಲ ನಾವ್. ನೀವು ಎಷ್ಟು ದಿವಸ ತನಿಖೆ ಮಾಡ್ತೀರಿ? ಅದೇ ಹೆಣ್ಮಗಳ ಆಕಿ ಏನಾರ ಅವ್ರ ಮನ್ಯಾಗ ಏನಾರ ಮಾಡಿರ ಅದ್ರ ಒದ್ ಒಳಗ್ ಹಾಕಿರಿ. ಈಗ ಆಕಿ ಶ್ರೀಮಂತರ ಹೆಣ್ಮಗಳ, ಆಕಿ ನೌಕರಿ ಮಾಡ್ತಾಳು, ಎಲ್ಲಿ ನೌಕರಿ ಮಾಡ್ತಾಳು, ಆಕಿ ಕಾಲ್ ರಿಸಿಪ್ಟ್ ತಗೋದು, ಎಲ್ಲಿ ಆಕಿನ ಅರೆಸ್ಟ್ ಮಾಡಾಕ್ತಾ ಇರಲ್ಲ. ಆಕಿ ತಂಗಿನೂ ಅರೆಸ್ಟ್ ಮಾಡಾಕ್ತಾ ಇರಲ್ಲ, ಅವ್ರ ತಾಯಿನೂ ಅರೆಸ್ಟ್ ಮಾಡಾಕ್ತಾ ಇರಲ್ಲ, ಅವ್ರ ಅಂತಮ್ರನು ಅರೆಸ್ಟ್ ಮಾಡಾಕ್ತಾ ಇರಲ್ಲ. ಇದು ಎಲ್ಲಿ ನ್ಯಾಯ ಬಡವರಿಗೆ? ಬಡ ಸಮಾಜದ ಒಂದು ಹೆಣ್ಮಗಳು ತಳ ಸಮಾಜದಂತ ಹೆಣ್ಮಗಳಿಗೆ ಈ ರೀತಿ ಅನ್ಯಾಯ ಮಾಡೋದು ಇಲಾಖೆಯವ್ರಿಗೂ ನಮ್ಗೆ ಸರಿ ಅನ್ಸ್ವತ್ತಿದ. ಸಾಹೇಬ್ರು ಒಳ್ಳೆಯವ್ರ, ಸಿ ಪಿ ಐ ಸಾಹೇಬ್ರು ಒಳ್ಳೆಯವರು, ಡಿ ವೈ ಎಸ್ ಪಿ ಸಾಹೇಬ್ರು ಒಳ್ಳೆಯವರು, ನಾವ್ ಅವ್ರು ಕೆಟ್ಟ ಅಂತ ಹೇಳತ್ತಿಲ್ಲ, ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳತ್ತಿಲ್ಲ. ಇದ್ರ ಬಗ್ಗೆ ಯಾಕೆ ಅವ್ರನ್ನ ಅರೆಸ್ಟ್ ಮಾಡತ್ತಿಲ್ಲ? ಕಾರಣ ಏನ? ಏನ್ ನಮ್ದು ಕಂಪ್ಲೇಂಟ್ ಏನಾರ ಫೇಕ್ ಇತ್ತಂದ್ರ, ನಮ್ ಕಂಪ್ಲೇಂಟ್ ಏನಾರ ಡೂಪ್ಲಿಕೇಟ್ ಇದ್ದಿತ್ತಂದ್ರ ಬಿ ಮಾಡಿ ಹೋಗಿರಿ, ಅದಕ್ಕೆ ನಮ್ದು ಏನು ತಕರಾರಿಲ್ಲ. ಸರಿಯಾದ ಚೌಕಾಶಿ ನಡಿಬೇಕು. ಸರಿಯಾದ ಚೌಕಾಶಿ ನಡಿ ನಡಿಲಿಲ್ಲ ಅಂದ್ರೆ ನಾವು ಬಿಟ್ಟು ಬಿಡದಲ್ಲ. ಈಗ ಯಾಕೆ ನಾವು ಒಂದ್ ಏನ ಏನ್ ವಿಚಾರ ತೀರ್ಮಾನ ಮಾಡಿದ್ವು ಅಂದ್ರ, ಇದು ಸಣ್ಣ ಪ್ರಮಾಣ ಹೋರಾಟ. ಈ ಸಣ್ಣ ಪ್ರಮಾಣ ಹೋರಾಟ ಮಾಡೋ ಉದ್ದೇಶ ಏನೈತಂದ್ರ, ನಮ್ಮ ಸಮಾಜ ನಾವ್ ಎಚ್ಚರಿಸ್ಕೊಳ್ಬೇಕಾಗೈತಿ. ನಮ್ಮ ಬಡ ಸಮಾಜ, ಬಡ ಕುಟುಂಬದಿಂದ ಬಂದವ್ರ, ಆ ಹೆಣ್ಮಗಳಿಗೆ ಕಚೇರಿ ಕೋರ್ಟು ಗೊತ್ತಿಲ್ಲ. ಇಂಥವ್ ಅನೇಕ ಹೆಣ್ಮಕ್ಳು ಅದಾರ ಎಸ್ ಸಿ ಎಸ್ ಟಿ ಒಳಗ. ಅವ್ರನ್ನೆಲ್ಲ ಮುನ್ಸೂಚಿ ಬಂದ್ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗೈತಂದ್ರ ಅದ್ರ ಪರವಾಗಿ ನಾವು ದನಿ ಐತಿದ್ವು ಅಂದ್ರ ಕಾನೂನು ಬಗ್ಗೆ ಧ್ಯಾನ ಹುಟ್ಟಬೇಕು. ನಮ್ಮನ್ನ ಕರ್ಕೊಂಡ್ ಬರ್ಬೇಕು, ನಮ್ ಸಂಘಟನೆ ಕರ್ಕೊಂಡ್ ಬರ್ಬೇಕು ಅನ್ನೋ ಉದ್ದೇಶ ಇಲ್ಲ ನಮ್ದು. ಆಕೆ ನೇರವಾಗಿ ಅದ ಹೆಣ್ಮಕ್ಳು ಬಂದ್ ಕಂಪ್ಲೇಂಟ್ ಕೊಡ್ಬೇಕು. ಆ ರೀತಿ ಹೆಣ್ಮಕ್ಳನ್ನ ಬೆಳೆಸುವಂತ ವ್ಯವಸ್ಥೆ ಮಾಡ್ತ ಮಾಡತ್ತ ನಾವು. ಇದ್ರ ನೇತೃತ್ವ ಯಾಕೆ ವಹಿಸಿದವ ಅಂದ್ರ, ಒಂದು ಸಂಘಟನೆ ಬೇಕ. ಒಂದು ವ್ಯಕ್ತಿಗೆ ಒಂದು ಹೋರಾಟ ಮಾಡಕ್ ಒಂದ್ ಸಂಘಟನೆ ಅವಶ್ಯಕತೆ ಇರ್ತೈತಿ. ಆ ಸಂಘಟನೆ ಗುರ್ತಿಸ್ಕೊಂಡು ಅವ್ರ ತಾಯಿ ಮಗಳು ನನ್ನ ಆಫೀಸ್ಗೆ ಬಂದಾರ. ಅವ್ರ ತಾಯಿ ಮಗಳ ಹೆಣ್ಮಗಳಿಗೆ ಹೋಗಾಕ ಬಸ್ ಚಾರ್ಜ್ ಇಲ್ಲ, ಬಡತನದಂತ ಹೆಣ್ಮಗಳು. ಈಗೇನೋ ಫ್ರೀ ಬಸ್ ಚಾರ್ಜ್ ಐತಿ, ಸ್ಟೇಷನ್ ಯಾವಾಗ ಕರ್ದಾಗ ಬರತ್ತಾಳ ಅಂತ ಬಡವ ಹೆಣ್ಮಗಳಿಗೆ ಇಲ್ಲಿವರೆಗೂ ಏಳು ದಿನ ಆದ್ರೂ ಆಕಿ ಅವ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ ಅಂದ್ರ ಏನ್ರಿ ಇದು? ಪೊಲೀಸ್ ಇಲಾಖೆ ಏನ್ ಕೆಲಸ ಮಾಡತೈತಿ? ಏನ್ ನಿರ್ಧಾರ ತಗೋತ್ರಿ? ಏನೋ ಮಾಡಿ ಒಂದ್ ನಾಲ್ಕು ಟ್ರ್ಯಾಕ್ಟರ್ ಮತ್ ಇದ್ರಾಗ ಏನೋ ಇನ್ಕಮ್ ಇಲ್ಲ. ಆ ಕೊರ ಸಮಾಜದ ಹೆಣ್ಮಗಳು ಏನ್ ಕೊಡಾಕದಾಳ ನಿಮಗ? ನನ್ನ ಕಲ್ಪನೆ ನನಗ ಅನ್ಸಾತೈತ ಅದ. ನನ್ನ ಇನ್ನವರೆಗೂ ಯಾವ ಇಲಾಖೆದವರು, ಪೊಲೀಸ್ ಇಲಾಖೆದವರು ಯಾರೋ ಹೆಣ್ಮಗಳನ್ನ ಒಂದ್ ರೂಪಾಯಿ ಕೇಳಿಲ್ಲ, ನಮ್ನು ಕೇಳಿಲ್ಲ, ಡಿ ಎಸ್ ಪಿ ಸಾಹೇಬ್ರಿಗೆ ಕೇಳಿಲ್ಲ, ಸಿ ಪಿ ಐ ಸಾಹೇಬ್ರಿಗೆ ಕೇಳಿಲ್ಲ, ಮತ್ತ ಅಲ್ಲಿರುವಂತ ಸಿಬ್ಬಂದಿನೂ ನಮ್ಮನ್ ಕೇಳಿಲ್ಲ. ನನಗೊಂದ್ ಸಂಶಯ ಅದ. ಯಾಕೊಂದ್ ಆತಂಕ ಅಂದ್ರ, ಈಕಿ ಬೆನ್ನ ಐತ್ರಿ, ಏನ್ ಸಿಗೋದಪ್ಪ? ಅದ ಕಸಬೇರಿಗೆ ಮಾರ್ಕೊಂಡ್ ಅಡ್ಡಾಡೋದು, ಅವ್ರ ಮನ್ಯಾಗ ಮುಸ್ರಿ ತಿಕ್ಕುದು, ಇವ್ರ ಮುಸ್ರಿ ಮನ್ಯಾಗ ತಿಕ್ಕುದು, ಉಪಜೀವನ ಮಾಡೋದು, ಇದ್ರ ಬೆನ್ನ ಅಂತ ಏನಾರ ಪ್ಲಾನಿಂಗ್.
ಆ ರೀತಿ ಆಗಿತ್ತಂದ್ರ ನಾವ್ ಯಾವತ್ತೂ ಬಿಡುದಿಲ್ಲ. ಆ ಹೆಣ್ಮಗಳ ಪರವಾಗಿ ನಿಲ್ಲವ್ರನ್ನ, ಹೋರಾಟ ಮಾಡವ್ರನ್ನ, ಇದ್ರಾಗ ಯಶಸ್ವಿ ಮಾಡವ್ರನ್ನ. ಆ ಹೆಣ್ಮಗಳು ಏನೋ ಎ ಸಿ ಅದಾಳು, ಡಿ ಸಿ ಅದಾಳು, ಯಾವ ಇಲಾಖೆದಾಗ ಕೆಲಸ ಮಾಡ್ತಾಳ ನಮಗ್ ಗೊತ್ತಿಲ್ಲ. ಅದನ್ನ ಸಾಹೇಬ್ರು ತನಿಖೆ ಮಾಡ್ಬೇಕು, ಅವ್ರ ಬಗ್ಗೆ ಆಕ್ಷನ್ ಕಾನೂನು ಕ್ರಮ ತಗೋಬೇಕು. ಆ ಮಹಿಳೆಗೆ ಅನ್ಯಾಯ ಆಗೈತಲ್ಲ, ಆಕೆ ನ್ಯಾಯ ದೊ- ದೊರಕಿಸ್ಕೊಡ್ಬೇಕು. ನಾ ಪೊಲೀಸ್ ಇಲಾಖೆ ನಮ್ ಡಿ ಎಸ್ ಪಿ ಸಾಹೇಬ್ರಿಗೆ ಇದಾವ ನಮ್ ವಿನಂತಿ, ಸಾಹೇಬ್ರ ನಿಮ್ ಬಗ್ಗೆ ನಮಗ್ ಗೌರವ ಐತಿ, ನೀವು ಒಳ್ಳೆ ಅಧಿಕಾರಿ ಇದೇರಿ. ಇಂಥ ಬಡ ಹೆಣ್ಮಗಳ, ದಲಿತ ಹೆಣ್ಮಗಳ, ಒಬ್ಬ ಕೊರ ಸಮಾಜದ ಹೆಣ್ಮಗಳಿಗೆ ಅನ್ಯಾಯ ಆಗೈತಲ್ಲ, ಇದನ್ನ ಆ ಹೆಣ್ಮಗಳನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ನ್ಯಾಯ ಕೊ- ಕೊಡಿಸಿದ್ರಂತ ನಿಮ್ಮಂತ ಅಧಿಕಾರಿಗಳು ನಾವು ಎಲ್ಲಿ ಇದ್ರು ನಮಸ್ಕಾರ ಸಾಹೇಬ್ರ ಅಂತ ಹೇಳ್ತಾವ. ಹೇಳುತ್ತಾ ನಾನು ಯಾಕೆ ಈ ಮಾತು ಆಕ್ರೋಶದಾಗ ಹೇಳತ್ತಾನಂದ್ರ, ಆ ಹೆಣ್ಮಗಳು ಒಂದ್ ವಾರ ನನ್ನ ಮನೆಗೆ ಬಂದಾಳ. ಕೆಳ ಸಮಾಜದವ್ರ ಏನ್ ನಮಗೂ ಒಂದ್ ಭಯಾನನ ಅದ. ನಾವ್ ಇವಕ್ಕೆಲ್ಲ ಹೆದರುದಿಲ್ಲ. ಇದನ್ನ ಸ್ಪಷ್ಟವಾಗಿ ವಿವರಣವಾಗಿ ಯಾರ ಕಡೆಯಿಂದ ತಗೋಬೇಕಂದ್ರ ಆ ನೊಂದ ಮಹಿಳೆ ಇದಾಳಲ್ಲ, ಆಕಿ ಕಡೆ ರೆಕಾರ್ಡ್ ತಗೋರಿ, ಆಕಿದ ಒಂದು ಪ್ರಸ್ತಾವನೆ ತಗೋರಿ, ಒಳ್ಳೆ ಕೆಲಸ ಮಾಡ್ರಿ. ಮತ್ತು ಎಲ್ಲಾ ಮಾಧ್ಯಮದವ್ರಿಗೂ ಕೂಡ ನಿಮ್ಗೊಂದು ನನ್ನ ಕೃತಜ್ಞತೆ. ನಮ್ಗೆ ಇಲ್ಲಿವರೆಗೂ ಬಂದು ನೀವು ನಮಗ್ ಸಪೋರ್ಟ್ ಕೊಟ್ಟಿದ್ದೀರಿ, ನಮ್ಮ ಹೋರಾಟದಾಗ ಬಂದಿರಿ, ನಿಮ್ಗೆಲ್ಲರಿಗೂ ಒಂದು ಕೃತಜ್ಞತೆ ಹೇಳ್ತಾನು.
ನಮ್ಮ ಪೊಲೀಸ್ ಸಾಹೇಬರು ನಾನು ಎಂಟು ದಿನ ಏಳು ದಿನ ಆತಿ ಕಂಪ್ಲೇಂಟ್ ಕೊಟ್ಟು ನನ್ನ ಕಡೆಯಿಂದ ಇನ್ನ ಮಾಡ ಮಾಡವಲ್ರು. ನಾನು ಅವ್ರ ಮನೆಯಲ್ಲಿ ಇದ್ದು ಅವ್ರು ಹೊಡೆದು ಮಟ್ಟಿ ಎಲ್ಲ ದುಡ್ಕೊಂಡು ಎಲ್ಲ ಮಾಡಿರುನು ನನಗೆ ದಾದ್ ಮಾಡವಲ್ರು.
ಮೊದಲನೇದಾಗಿ ಏನಾತ್ರ ಅವ್ರ ಮನಿಯೊಳಗ?
ಅವ್ರ ಮನೆ ಅಲ್ಲರಿ, ಮನೆ ಮನಿ ಕೆಲಸ ಮಾಡ್ತೀನ್ರಿ.
ಹ್ಮ್. ಹ್ಮ್.
ಎರಡ್ ವರ್ಷದಿಂದ ಹೋಗಿ ಬಂದು ಮಾಡ್ತೇನ್ರಿ.
ಹ್ಮ್.
ನಾ ಬಾಂಡೆ ಕಸ ಮುಸ್ರಿ ಮಾಡ್ತೇನ್ರಿ. ಬಟ್ಟಿ ತೊಳ್ಯಾಕ್ ಹೋಗೇನ್ರಿ. ಅವ್ರ ಜಗಳ ಮಾಡತ್ತೀರ್ರಿ.
ಹ್ಮ್.
ಅದು ಹೋಗುವಾಗ ಒಂದಿಟ್ ಬಾಯ್ ಮಾಡಕತ್ತಾರ ಅಂತ ಹೋಗಿ ಬಿಡ್ಸಾಕ್ ಹೋಗೇನ್ರಿ.
ಹ್ಮ್.
ಅವ್ರು ನಮ್ನ ದುಡಿರು ಒಂದ್ ಮಮ್ಮಿ ದುಡಿಕೊಂಡು ನೀ ಏನ್ ಸಂಬಂಧ, ನೀ ಏನ್ ಜಾತಿ ಹಾಕಿ ಕುಳ್ದಾಕಿ ಸಂಬಂಧ ಇಲ್ಲ ಅಂತಂದ್ಲು. ಹೊರುಚಿ ಪರುಚಿ ಎಲ್ಲಾ ಅಂತಂದ್ಲು. ಹಿಂಗ ಬಡ್ಕೊಂತನ ನಾನು ಹೊರಗ್ ಹೋಗಿ ನುಗ್ಸಿ ಹೊರಗ್ ದೂಡ್ ಹಾಕಿದಾರ್ರಿ. ಅದಕ್ಕ ನಾ ಜಾಗ ಬ- ನಾ ಜ- ಜಗಳ ಬಿಟ್ಟು ಮನೆಗೆ ಹೋಗಿದೇನ್ರಿ.
ಅವ್ರ ಮನ್ಯಾಗ ಯಾರು ಬಿಡಿಸ್ಲಿಲ್ರಿ?
ಅವ್ರ ಮನ್ಯಾಗ ಸಾವ್ಕಾರ ಇದ್ರಿ, ಅವ್ರ ಏನ್ ಅನ್ಲಿಲ್ಲ, ಅವ್ರಗಪ್ಪ ನಿತ್ರು. ಆ ಗಂಗಾ ನನಗ ಹೊಡೆದ ಮಟ್ಟ ಮಾಡಿದ್ರು. ಬೇದ್ರಿ, ಬೇದ್ರು ಬಡದ್ರು ಎಲ್ಲಾ ಮಾಡಿರು.
ಬಡದರು.
ದುಡ್ಕೊಂತ ಹೋಗಿ ಹೊರಗ್ ಹಾಕಿದಾರ್ರಿ.
ಹ್ಮ್.
ಅದಕ್ಕ ನಾ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೇನ್ರಿ ಆಕಿ ಮ್ಯಾಲ.
ಹ್ಮ್. ಕಂಪ್ಲೇಂಟ್ ಕೊಡಿ ಎರಡು ದಿನ ಆತ್ರಿ?
ನಾವ್ ಏಳ್ ದಿನ ಆತ್ರಿ. ಆಕಿನ ಗಂಗಾನ ಹರಟ ಮಾಡವಲ್ರು, ಇನ್ನೂ ಮಾಡವಲ್ರಿ.
ಇನ್ನು ಅರೆಸ್ಟ್ ಮಾಡವಲ್ಲ? ಹ್ಮ್. ಈಗ ಅರೆಸ್ಟ್ ಮಾಡಂತ ನಿಮ್ ಬೇಕಿ.
ಮಾಡ್ಬೇಕ್ರಿ, ಮಾಡಬೇಕ.
ಹ್ಮ್.
ಆಕಿನ ಇವತ್ತ ಅರೆಸ್ಟ್ ಮಾಡಬೇಕ್ರಿ.
ಹ್ಮ್.
ಇಲ್ಲಕ ಆಕಿದಿಂದ ನನಗ ಜೀವಕ್ಕ ಅಪಾಯ ಐತ್ರಿ. ಆಕಿ ಹೆದರಿಕ ಹೆದರಿಕೆ ಹಾಕತ್ತಾಳ್ರಿ ನನಗ. ಆಕಿ ದೊಡ್ಡ ಮನಿತನ ಸೊಸಿ ರೀ. ನಾನ್ ನೋಡ್ರ ಬಡತನ ಬಡವರ್ತಿ ದುಡ್ಕೊಂಡ್ ತಿನ್ನಾಕ್ರಿ. ನನಗ್ ಏನಾರ ಮಾಡ್ರ ಏನ್ ಮಾಡುದ್ರಿ ಅಂತ ನಾನು ಇದನ್ ಮಾಡತ್ತೇನ್ರಿ.